ಸ್ನೇಹಿತರೆ, ಇದು ಅಡಿಕೆ ಗಿಡವನ್ನು ನಡ್ತಾ ನೆಡ್ತಾ ಇದ್ದೇನೆ. ಇದು ಸಾಲ ಮಾಡದೆ, ಯಾವುದೇ ಖರ್ಚಿಲ್ಲದೆ, ಕಡಿಮೆ ವೆಚ್ಚದಲ್ಲಿ ಅಡಿಕೆ ಗಿಡ ನೆಡುವುದು ಹೇಗೆ ಅಂತ ನೋಡಿ. ನಮಗೆ ಬೇಕಾದ್ದು ಇಂತಹ ಒಂದು ಸಣ್ಣ ಗುದ್ದಲಿ, ತುಳುವಿನಲ್ಲಿ ಕೊಟ್ಟು ಅಂತ ಹೇಳ್ತಾರೆ, ಕೊಂಗಟ್ಟು ಅಂತ ಹೇಳ್ತಾರೆ, ಇಂಥದ್ದೊಂದು ಬೇಕು. ಆಮೇಲೆ ನಾವು ಅಡಿಕೆ ಗಿಡ ನೆಡುವ ಜಾಗವನ್ನು ಸ್ವಲ್ಪ ಸ್ವಚ್ಛ ಮಾಡಬೇಕು. ಹೀಗೆ ಮಾಡಿದ ನಂತರ ನಮ್ಮ ಅಡಿಕೆ ಗಿಡದ ತೊಟ್ಟೆ ಮುಳುಗುವಷ್ಟು ಮಾತ್ರ ಗುಂಡಿ ತೆಗೆಯುವುದು. ನೋಡಿ, ತೋರಿಸ್ತೇನೆ ಇಲ್ಲಿ. ಆಯಿತು ಸ್ನೇಹಿತರೆ, ಗುಂಡಿ ಆಯಿತು, ಅಡಿಕೆ ಗಿಡದ ಗುಂಡಿ ಆಯಿತು. ನೋಡಿ ಸ್ನೇಹಿತರೆ, ಅಡಿಕೆ ಗಿಡದ ತೊಟ್ಟೆ ಈ ರೀತಿ ಇರ್ತದೆ. ಇದನ್ನು ನಾವು ಜಾಗ್ರತೆಯಿಂದ ಇದರ ತೊಟ್ಟೆಯನ್ನು ಫಸ್ಟ್ ಇದನ್ನು ಕಟ್ ಮಾಡಬೇಕು ಹೀಗೆ. ಇದು ಮಣ್ಣು ಇದರಲ್ಲಿರುವಂಥ ಯಾವುದೇ ಕಾರಣಕ್ಕೂ ಹುಡಿ ಆಗಬಾರ್ದು ನೋಡಿ. ಆಮೇಲೆ ಇದೇ ಗುಂಡಿಯಲ್ಲಿ ಹೀಗೆ ಇಟ್ಟು ಸ್ವಲ್ಪ ಮಣ್ಣನ್ನು ಹೀಗೆ ಮುಚ್ಚಿಬಿಟ್ರೆ ಅಡಿಕೆ ಗಿಡ ನೆಟ್ಟಾಯಿತು. ಇದಕ್ಕೆ ಯಾವುದೇ ಹಿಟಾಚಿ ಬೇಡ, ಜೆ ಸಿ ಬಿ ಬೇಡ. ಇಡೀ ನಮ್ಮ ತೋಟ ಎಷ್ಟು ಗಿಡ ಇದ್ರೂ ಹೀಗೆ ನೆಟ್ಟರಾಯಿತು. ಇದಕ್ಕೆ ಯಾವುದೇ ಸಾಲ ಮಾಡಬೇಕಂದಿಲ್ಲ. ನಮಗೆ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಗೊತ್ತಿದ್ದರೆ ಜನನೂ ಬೇಕಿಲ್ಲ. ದಿನಕ್ಕೆ ಐವತ್ತು ನೂರು ಗಿಡ ಗುಂಡಿ ತೆಗೆದು ನೆಡ್ಬೋದು, ಯಾವುದೇ ಕುಳಿಯಲ್ಲಿ ಮಾಡದೆ. ಆಮೇಲೆ ಇದನ್ನು ಜಾಸ್ತಿ ಪ್ರೆಸ್ ಮಾಡೋದು, ಸ್ವಲ್ಪ ಲೈಟಾಗಿ ಹೀಗೆ ಪ್ರೆಸ್ ಮಾಡಿಬಿಟ್ರೆ ಆಮೇಲೆ ಎರಡರಿಂದ ಮೂರು ವರ್ಷ ತಿರುಗಿ ನೋಡಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಇದನ್ನು ನಾವು ಈ ಗಿಡವನ್ನು ಭೂಮಿಯ ಮೇಲ್ಮಟ್ಟದಲ್ಲಿ ನೆಟ್ಟಿದ್ದೇವೆ ನೋಡಿ. ಈ ಮೇಲ್ಮಟ್ಟದಲ್ಲಿ ನೆಟ್ಟ ಕಾರಣ ಈ ಮಣ್ಣಿನ ಅತಿ ಹೆಚ್ಚು ಗೊಬ್ಬರದ ಅಂಶ ಇರುವುದು ಈ ಭೂಮಿಯ ಮೇಲ್ಮಣ್ಣಿನಲ್ಲಿ, ಇಲ್ಲಿ ಮೇಲ್ಮಟ್ಟದಲ್ಲಿ ಇರುವುದು. ಈ ಗಿಡದ ಬೆಳವಣಿಗೆಯನ್ನು ಪ್ರಾರಂಭವಾಗುವಾಗ ಇನ್ನು ಒಂದರಿಂದ ಎರಡು ತಿಂಗಳಾಗುವ ಇದಕ್ಕೆ ಹೊಸ ಬೇರು ಇದರ ತೊಟ್ಟೆಯೊಳಗಿಂದ ಹೊರಗೆ ಬರ್ತದೆ. ಆಗ ಇದಕ್ಕೆ ಸುಲಭದಲ್ಲಿ ಈ ಮಣ್ಣಿನಲ್ಲಿರುವಂಥ ಪೋಷಕಾಂಶ ಸಿಗ್ತದೆ. ಹಾಗಾಗಿ ನಾವು ಮಣ್ಣಿನ ಒಳಗೆ ಗುಂಡಿ ಮಾಡಿ ತೆಗಿ ಇಟ್ಟರೆ ಅದಕ್ಕೆ ಭೂಮಿ ಒಳಗೆ ಏನೂ ಇರುವುದಿಲ್ಲ ಮಣ್ಣಿನಲ್ಲಿ. ಆಮೇಲೆ ನಾವು ರಾಸಾಯನಿಕ ಗೊಬ್ಬರ ಅದು ಇದೆಲ್ಲ ಕೊಟ್ಟು ಅದನ್ನು ಏನೆಲ್ಲ ಕಿತ್ತಬತ್ತಿ ಎಲ್ಲ ಮಾಡಿ ದೈ ಗಿಡವನ್ನು ದೊಡ್ಡದು ಮಾಡಬೇಕಾಗ್ತದೆ. ಅದೆಲ್ಲ ನಷ್ಟ ಭರಿಸುವಂಥ ಕೆಲಸ. ಹಣ ಕೊಡಬೇಕು, ಗುಂಡಿ ಮಾಡಲಿಕ್ಕೆ ಹಿಟಾಚಿ ಬೇಕೆಲ್ಲ ಬೇಕು. ಇದಕ್ಕೆ ಏನೂ ಖರ್ಚಿಲ್ಲ ನೋಡಿ. ನಂತರ ಇದನ್ನು ಮೂರು ವರ್ಷ ಇದಕ್ಕೆ ಒಂದು ಪೈಸೆ ನಾವು ಗೊಬ್ಬರ ಏನೂ ಹಾಕಲಿಕ್ಕಿಲ್ಲ. ಹೀಗೆ ಯಾವುದಾದ್ರೂ ಕಳೆ ಬೆಳೆಸಿದರೆ ಆಯಿತು ನೋಡಿ. ಇದು ನ್ಯಾಚುರಲ್ ಆಗಿ ಬೆಳೀತದೆ ಈ ಗಿಡ. ಇನ್ನು ಒಂದೂವರೆ ವರ್ಷದ ಗಿಡ ಇದೆ, ಇದೇ ಪ್ರಾಯ ನೆಟ್ಟದ್ದು. ಎರಡೂವರೆ ವರ್ಷ ಪ್ರಾಯದ ಗಿಡ ಇದೆ, ಮೂರುವರೆ ವರ್ಷ ಪ್ರಾಯದ ಗಿಡ ಇದೆ ನನ್ನಲ್ಲಿ. ಇದೇ ರೀತಿ ನಟ್ಟು ಬಿಟ್ಟದ್ದು ತೋರಿಸ್ತೇನೆ ಬನ್ನಿ ಒಂದೊಂದೇ. ಸ್ನೇಹಿತರೆ, ಇದು ಒಂದೂವರೆ ವರ್ಷ ಪ್ರಾಯದ ಗಿಡ, ಅದೇ ರೀತಿ ನೆಟ್ಟ ಗಿಡ. ಇದಕ್ಕೆ ಒಂದು ದೊಡ್ಡ ಗುಂಡಿ ಅಂತ ತೆಗೀಲೇ ಇಲ್ಲ ನೋಡಿ. ಇಲ್ಲಿ ಇದರ ಬುಡವನ್ನು ನೋಡಿ, ಇಲ್ಲೆಲ್ಲ ಗುಂಡಿ ಇಲ್ಲ, ಎಲ್ಲಿ ಯಾವ ಕಡೆ ಇಲ್ಲ. ಇಲ್ಲಿ ನೋಡಿ, ನೇರವಾಗಿ ಅದೇ ರೀತಿ ನೆಟ್ಟ ಗಿಡ ನೋಡಿ, ಬುಡ ನೋಡಿ ಹೇಗಿದೆ ಅಂತ. ಒಂದೂವರೆ ವರ್ಷ ಪ್ರಾಯ ಆಗಿದೆ ನೋಡಿ. ಇದು ಭೂಮಿಯ ಮೇಲ್ಮಣ್ಣಿನಲ್ಲಿರುವಂತಹ ಒಳ್ಳೆಯ ಗೊಬ್ಬರವನ್ನು ಹೀರಿಕೊಂಡು ಬೆಳೆಯುತ್ತದೆ ನೋಡಿ. ಇದಕ್ಕೆ ನಾನು ಯಾವುದೇ ಮಲ್ಚಿಂಗ್ ಒಂದು ಬಿಟ್ಟು ನೋಡಿ, ಎಲ್ಲ ಕಡೆ ಮಲ್ಚಿಂಗ್ ಇದೆ, ಅದನ್ನೊಂದು ಹೊರತುಪಡಿಸಿ ಇಷ್ಟರವರೆಗೆ ಒಂದೂವರೆ ವರ್ಷ ಪ್ರಾಯ ಆಯಿತು. ಇದಕ್ಕೆ ಒಂದು ಹಟ್ಟಿ ಗೊಬ್ಬರ ಆಗಲಿ, ಇಲ್ಲದಿದ್ದರೆ ಯಾವುದಾದ್ರು ಹಿಂಡಿ ಗೊಬ್ಬರವಾಗಲಿ ಅಥವಾ ರಾಸಾಯನಿಕ ಗೊಬ್ಬರವಾಗಲಿ ಏನು ಕೊಡಲಿಲ್ಲ. ಅದು ಕೊಡುವ ಅಗತ್ಯನೂ ಇಲ್ಲ. ಯಾಕಂದ್ರೆ ನಾವು ಹಾಗೆ ಗೊಬ್ಬರ ಕೊಟ್ಟರೆ ಏನಾಗ್ತದೆ ಅಂತ ಹೇಳಿದರೆ ಅದು ವಿಪರೀತ ಬೆಳವಣಿಗೆಯನ್ನು ಕಾಣ್ತದೆ. ಕೆಲವರಿಗೆ ಏನಾಗಿದೆ ಅಂತ ಹೇಳಿದರೆ ಅಡಿಕೆ ಗಿಡ ನೆಟ್ಟು ಎರಡೂವರೆ ಒಂದು ವರ್ಷ ಎರಡು ವರ್ಷ ಆಗುವಾಗಲೇ ದೊಡ್ಡ ದೊಡ್ಡ ಗಿಡದಾಗೆ ಕಂಡರೆ ಅದು ಭಾರಿ ಖುಷಿ, ಇದು ಒಳ್ಳೆ ಬೆಳವಣಿಗೆ ಬಂತು ಅಂತ. ಆದರೆ ಅವರಿಗೆ ಅದೇ ಕೃಷಿಕರಿಗೆ ಮೂರರಿಂದ ನಾಲ್ಕು ವರ್ಷ ಆಗುವಾಗ ಪಶ್ಚಾತ್ತಾಪ ಆಗ್ತದೆ. ಯಾಕಂತ ಹೇಳಿದರೆ ಅಡಿಕೆ ಗಿಡ ಅಷ್ಟು ದೊಡ್ಡದಾಗಿ ಬೆಳೆದಿರ್ತದೆ. ನಾವು ನೋಡುವಾಗಲೇ ಅದೊಂದು ಹತ್ತು ವರ್ಷದ ಗಿಡದಾಗೆ ಬೆಳವಣಿಗೆ ಹೊಂದಿರ್ತದೆ. ನಂತರ ನಮಗೇನೆ ಕಷ್ಟ, ಯಾಕಂತ ಹೇಳಿದರೆ ಅದಕ್ಕೆ ಕೊಯ್ಲು ಮಾಡಲಿಕ್ಕೆ, ಇನ್ನಿತರ ಕೆಲಸ, ಮದ್ದು ಬಿಡಲಿಕ್ಕೆ, ಯಾವುದಕ್ಕೂ ಅದು ಕಷ್ಟನೇ. ಅಡಿಕೆ ಗಿಡ ಬೆಳವಣಿಗೆಯನ್ನು ಕಾಣಬಾರ್ದು ಅಂತ ಹೇಳಿದರೆ ನಾವು ಎರಡರಿಂದ ಮೂರು ವರ್ಷದವರೆಗೆ ಯಾವುದೇ ಗೊಬ್ಬರ ಹಾಕಬಾರ್ದು. ಹಾಕಿದರೆ ಅದನ್ನು ಹೀರಿಕೊಂಡು ಅದು ಜಾಸ್ತಿ ಇದು ಏನಂತ ಹೇಳ್ತಾರೆ, ಬೊಜ್ಜು ಬಂದು ಬೆಳೆದಾಗೆ. ಈಗ ನಾವು ಮಕ್ಕಳಿಗೆ ಬೊಜ್ಜು ಬಂದರೆ ಒಳ್ಳೆಯದಾ ಅಲ್ಲ ಸಪುರ ಸಪುರ ಆಗಿ ಒಳ್ಳೆ ಚುರುಕಾಗಿದ್ದರೆ ಒಳ್ಳೆಯದಾ? ನಾವೇ ಆಲೋಚನೆ ಮಾಡಬೇಕು. ನಾವು ಮಕ್ಕಳಿಗೆ ಯಥೇಚ್ಛವಾಗಿ ಪೌಷ್ಟಿಕ ಆಹಾರ ಇನ್ನಿತರ ಜಂಕ್ ಫುಡ್ ಅದನ್ನೆಲ್ಲ ತಿನ್ನಿಸಿದರೆ ಎರಡು ವರ್ಷದ ಮಕ್ಕಳು ನಾಲ್ಕು ವರ್ಷದ ಮಕ್ಕಳಾಗಿ ಕಾಣ್ತಾರೆ. ಅದೇ ಹತ್ತು ವರ್ಷ ಆಗುವಾಗ ಹದಿನೈದು ಇಪ್ಪತ್ತರ ಹಾಗೆ ಕಾಣ್ತಾರೆ, ನಲವತ್ತರ ಹಾಗೆ ಆಗುವಾಗ ಮುದುಕರಾಗಿರ್ತಾರೆ. ಆದರೆ ಇದು ಹಾಗಲ್ಲ, ಒಳ್ಳೆ ಹಳ್ಳಿ ಮಕ್ಕಳು ಬೆಳೆದಾಗೆ ಸ್ನೇಹಿತರೆ, ಯಾವುದೇ ಪೌಷ್ಟಿಕಾಂಶ ವಿಪರೀತ ಇಲ್ಲ ಕೊಡದೆ ನ್ಯಾಚುರಲ್ ಆಗಿ ಏನಿರ್ತದೆ ನಮ್ಮ ಮನೆಯಲ್ಲಿ ನಮ್ಮ ಪರಿಸರದಲ್ಲಿ ಸಿಗುವಂಥ ಆಹಾರವನ್ನು ಸೇವಿಸಿ ಬೆಳೆದ ಮಕ್ಕಳ ಹಾಗೆ ಇದು ಇರ್ತದೆ. ನಾನು ನಿಮಗೆ ಅರ್ಥ ಆಗಲಿ ಅಂತ ಆ ರೀತಿ ಹೇಳಿದ್ದು. ನೋಡಿ ಸ್ನೇಹಿತರೆ, ಈ ಮಣ್ಣನ್ನು ನೋಡಿ ನೋಡಿ ಇದರ ಬುಡದ ಮಣ್ಣನ್ನು ನೋಡಿ, ಮಲ್ಚಿಂಗಿಂದ ಹೀಗೆ ಆಗಿದೆ ನೋಡಿ. ಇದಕ್ಕೆ ಗೊಬ್ಬರ ಕೊಡುವ ಅವಶ್ಯಕತೆ ಇಲ್ಲ ನಿಜವಾಗಿ ಹೇಳಬೇಕಂತ ಹೇಳಿದರೆ. ಇದು ಈಗ ಏಪ್ರಿಲ್ ತಿಂಗಳ ಸಮಯ ನೋಡಿ ಸ್ನೇಹಿತರೆ. ಇದು ನೋಡಿ ಎರೆಹುಳದ ಹಿಕ್ಕೆ ನೋಡಿ. ಇದು ಈ ಬಿರು ಬೇಸಿಗೆಯಲ್ಲಿ ಕೂಡ ಇದರಲ್ಲಿ ಎರೆಹುಳ ಬಂದು ಹಿಕ್ಕೆಯಾಗಿ ಹೋಗಿದೆ ಅಂತ ಹೇಳಿದರೆ ಇಲ್ಲಿ ಎಷ್ಟು ತಂಪಾಗಿದೆ ಅಂತ ಲೆಕ್ಕ. ಇದಕ್ಕೆ ಕಾರಣ ಈ ಮಲ್ಚಿಂಗ್ ಸ್ನೇಹಿತರೆ. ಇಲ್ಲಿ ವಿಪರೀತ ಮಲ್ಚಿಂಗ್ ಇದೆ ನೋಡಿ. ಇಲ್ಲಿ ಇದು ಅಡಿಕೆ ಗಿಡದ ಬುಡ, ಇದು ನಾನು ಒಂದು ಸ್ವಲ್ಪ ದೂರದಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಎಷ್ಟು ಮಲ್ಚಿಂಗ್ ಬಿದ್ದಿದೆ. ಮಲ್ಚಿಂಗ್ ಅಂದರೆ ಕಸ, ಒಣ ಕಸ ಅದು ಇದೆಯಲ್ಲ ನೋಡಿ. ಇಲ್ಲಿ ನನ್ನ ಮಣ್ಣನ್ನು ನೋಡಿ ತೆಗಿಲಿಕ್ಕೆ ಆಗೋದು ನೋಡಿ. ಅಡಿಕೆ ಗಿಡದ ಬುಡ ಇಲ್ಲಿದೆ ನೋಡಿ.
ಇಲ್ಲಿದೆ. ಇಲ್ಲಿಂದ ಒಂದು ಎರಡು ಮೂರು ಎರಡು ಗಿಡದ ಮಧ್ಯದ್ದು ತೋರಿಸ್ತೇನೆ ನಾನು. ಇಲ್ಲಿ ಒಂದು ಅಡಿಕೆ ಗಿಡದ ಬುಡ ಇದೆ ನೋಡಿ. ಇದು ಕೂಡ ಹಾಗೆ ಅಷ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆಲ್ಲ ಈ ಕಳೆಗಳೆಲ್ಲ ಸುತ್ತಿಕೊಳ್ತಾ ಇರ್ತದೆ. ಅದು ಇದು ವೆಲ್ವೆಟ್ ಬೀನ್ಸ್ ಇದ್ದು ಅದೆಲ್ಲ ದೊಡ್ಡ ಸಂಗತಿ ಅಲ್ಲ. ಅದನ್ನೊಂದು ಒಂದು ತಿಂಗಳಿಗೆ ಎರಡು ತಿಂಗಳಿಗೆ ಒಂದು ತಿಂಗಳಿಗೆ ಎಲ್ಲಿಯಾದರೂ ಕಟ್ಟಿಂಗ್ ಮಾಡ್ತಾ ಇದ್ದರೆ ಅದೇನಾಗೋದಿಲ್ಲ, ದೊಡ್ಡ ಸಮಸ್ಯೆ ಇಲ್ಲ. ಅದರ ಲಾಭಕ್ಕಿಂತ ಅದು ಮಾಡುವ ಸ್ವಲ್ಪ ಉಪದ್ರ ಏನು ಲೆಕ್ಕಕ್ಕಿಲ್ಲ ಸ್ನೇಹಿತರೆ. ಉಪದ್ರ ಇದೆ ಇದು ಅಂತ ಹೇಳಿದರೆ ಗಿಡಗಳಿಗೆ ಹತ್ತಾ ಇರ್ತದೆ ನೋಡಿ, ಗಿಡಗಳ ಎಲೆಗಳನ್ನೆಲ್ಲ ಮುದ್ದೆ ಮಾಡ್ತದೆ ನೋಡಿ. ಇಲ್ಲಿ ತೋರಿಸ್ತೇನೆ, ಇಲ್ಲಿ ನೋಡಿ ಎಲೆಯನ್ನು ಮುದ್ದೆ ಮಾಡಿದೆ. ಇದೇನು ದೊಡ್ಡ ಸಂಗತಿ ಅಲ್ಲ. ಇದನ್ನೊಮ್ಮೆ ಬಂದು ಇಲ್ಲಿ ಕತ್ತರಿಯಿಂದ ಕಟ್ ಮಾಡಿ ತೆಗೆದ್ರೆ ಮುಗೀತು, ಮತ್ತೆ ಒಂದು ಎರಡು ತಿಂಗಳಿಗೆ ಏನು ಸಮಸ್ಯೆ ಇಲ್ಲ. ಆದರೆ ಇದರ ಲಾಭ ಏನಂತ ಹೇಳಿದರೆ ಇದು ನೋಡಿ, ಭೂಮಿಯನ್ನು ತಂಪಾಗಿಡ್ತದೆ, ಭೂಮಿಗೆ ಗೊಬ್ಬರ ಕೊಡ್ತದೆ, ನಮಗೆ ಏನು ಖರ್ಚು ವೆಚ್ಚ ಮಾಡುವುದಿಲ್ಲ. ಹಾಗೆ ಈಗ ನೋಡಿದ್ರಲ್ಲ ಸ್ನೇಹಿತರೆ, ನೋಡಿ ಒಂದೂವರೆ ವರ್ಷ ಪ್ರಾಯದ ಗುಂಡಿ ತೆಗೆಯದೆ ನೆಟ್ಟ ಅಡಿಕೆ ಗಿಡ. ಇದರ ಬುಡವನ್ನು ಒಮ್ಮೆ ಗಮನಿಸಿ ಸ್ನೇಹಿತರೆ. ಇಲ್ಲಿಂದಲೇ ನಮಗೆ ಇದರ ಗಿಣಿಗಳು ಬಂದಿದೆ ನೋಡಿ, ಎಷ್ಟು ಹತ್ತಿರ ಹತ್ತಿರ ಬಂದಿದೆ ನೋಡಿ. ಇಲ್ಲೇ ಇಲ್ಲಿ ನಿಮಗೆ ಸ್ಪಷ್ಟ ಕಾಣ್ಬೋದು. ಇನ್ನು ಎರಡೂವರೆ ವರ್ಷ ಪ್ರಾಯದ ಗಿಡವನ್ನು ತೋರಿಸ್ತೇನೆ ನಾನು. ಇದು ನೋಡಿ ಸ್ನೇಹಿತರೆ, ಎರಡೂವರೆ ವರ್ಷ ಪ್ರಾಯದ ಗಿಡ. ಇದಕ್ಕೆ ಯಾವುದೇ ಗುಂಡಿ ತೆಗೆದಿಲ್ಲ ನೋಡಿ, ಸ್ಪಷ್ಟವಾಗಿ ಕಾಣ್ತದೆ ಇಲ್ಲಿ ನೋಡಿ. ಇದರಲ್ಲಿ ಹಿಂಗಾರ ಕೂಡ ಬಂದಿದೆ ಕೆಲವು ಗಿಡದಲ್ಲಿ ನೋಡಿ, ಬಂದಿದೆ ನೋಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಹಿಂಗಾರೆಲ್ಲ ಬಂದಿದೆ ಕೆಲವು ಗಿಡದಲ್ಲಿ ನೋಡಿ. ಯಾವುದೇ ಗುಂಡಿ ತೆಗೆದಿಲ್ಲ ಇಲ್ಲಿ. ಮಲ್ಚಿಂಗ್ ಒಂದಿದೆ ನೋಡಿ, ಗುಂಡಿಲ್ಲ. ಇಲ್ಲಿ ಹಿಂಗಾರ ಬಂದಿದೆ ನೋಡಿ. ನೋಡಿ ಸ್ನೇಹಿತರೆ, ನೋಡಿ ಈ ಗಿಡ ನೋಡಿ, ಯಾವುದೇ ಗುಂಡಿಲ್ಲ ನೋಡಿ. ನೋಡಿ ಇದರಲ್ಲಿ ಅಡಕೆನಾಗಿದೆ ನೋಡಿ. ಇದಕ್ಕೆಲ್ಲ ಒಂದು ಹತ್ತು ಹದಿನೈದು ರೂಪಾಯಿ ಖರ್ಚು ನನಗೆ. ಇಷ್ಟು ದೊಡ್ಡ ಗಿಡ ಆದಾಗ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಖರ್ಚು. ನನ್ನಲ್ಲಿ ಒಂದೂವರೆ ವರ್ಷ ಪ್ರಾಯದ ನೂರು ಗಿಡ, ಎರಡೂವರೆ ವರ್ಷ ಪ್ರಾಯದ ನೂರು ಗಿಡ, ಮೂರುವರೆ ವರ್ಷ ಪ್ರಾಯದ ನೂರು ಗಿಡ, ಹೀಗೆ ನಾನು ಗುಂಡಿ ತೆಗೆದು ನೆಟ್ಟಿದ್ದೇನೆ ಸ್ನೇಹಿತರೆ. ಗುಂಡಿ ತೆಗೆದು ನೆಟ್ಟರೆ ಹೇಗೆ ಆಗ್ತದೆ, ಅದಕ್ಕಿಂತ ಒಳ್ಳೆಯ ಬೆಳವಣಿಗೆ ಮತ್ತು ಫಸಲನ್ನು ಇದು ಕೊಡ್ತಾ ಇದೆ. ಅದು ಕೂಡ ಯಾವುದೇ ಖರ್ಚಿಲ್ಲದೆ ಸ್ನೇಹಿತರೆ. ಹಾಗಾಗಿ ನಾವು ಸ್ವಲ್ಪ ಪ್ರಯೋಗ ಎಲ್ಲ ಮಾಡಿ, ನಾವು ಯಾವಾಗಲೂ ಮಾಡುವ ಕ್ರಮವನ್ನು ಬದಲಾವಣೆ ಮಾಡಿ ಕೃಷಿ ಮಾಡಿದರೆ ನೋಡಿ ಎಷ್ಟು ಕೆಳಗಿನ ಅಲ್ಲಿ ಅಡಿಕೆ ಬಂದಿದೆ ನೋಡಿ.
ಹೀಗೆ ಸ್ನೇಹಿತರೆ, ಕಡಿಮೆ ಖರ್ಚಿನಲ್ಲಿ ಸಾಲ ಮಾಡದೆ ಕೃಷಿ ಮಾಡುವ ಅಂತ ಹೇಳಿದರೆ ಹೀಗೆ. ಇದರಲ್ಲಿ ಯಾವುದೇ ನಮಗೆ ಖರ್ಚು ವೆಚ್ಚ ಇಲ್ಲ. ಬಂದ ಅಡಿಕೆಯನ್ನು ಮಾರುವುದು, ಹಣವನ್ನು ಖರ್ಚು ಮಾಡುವುದು ಅಷ್ಟೇ. ಸ್ನೇಹಿತರೆ, ಇದು ಮೂರುವರೆ ವರ್ಷ ಪ್ರಾಯದ ಗಿಡ. ಇದರ ಬುಡ ನೋಡಿ ಹೇಗಿದೆ. ಮಲ್ಚಿಂಗ್ ಇದ್ದ ಕಾರಣ ಅಷ್ಟೊಂದು ಸ್ಪಷ್ಟವಾಗಿ ಕಾಣ್ತದೆ ನೋಡಿ. ಇಲ್ಲಿ ನೋಡಿ, ಇದರ ಬುಡ ನೋಡಿ ಸ್ನೇಹಿತರೆ, ಇಲ್ಲಿ ಬೇರು ಬಂದದ್ದು ಕಾಣ್ಬೋದು ಕ್ಲೀನಾಗಿ ನೋಡಿ. ಇಲ್ಲಿ ಯಾವುದೇ ಗುಂಡಿಲ್ಲ. ಇದು ಅದೇ ರೀತಿ ನಾನು ತೆಗೆದು ಇದರ ಬುಡದಲ್ಲಿ ಇದು ನೋಡಿ, ಹ್ಯೂಮಸ್ ನೋಡಿ ಹೇಗಿದೆ ಅಂತ. ಇಷ್ಟರವರೆಗೆ ಇದಕ್ಕೆ ಯಾವುದೇ ಸಾವಯವ ಗೊಬ್ಬರ ಆಗಲಿ ರಾಸಾಯನಿಕ ಗೊಬ್ಬರವಾಗಲಿ ನಾನು ಹಾಕಿಲ್ಲ ಸ್ನೇಹಿತರೆ. ಆದರೆ ಗಿಡದ ಇಳುವರಿ ನೋಡಿ ಸ್ನೇಹಿತರೆ, ಇದಕ್ಕೆ ಮೂರುವರೆ ವರ್ಷ ಪ್ರಾಯ ಆಗಿದೆ ನೋಡಿ, ಇಳುವರಿ ಬಂದಾಗಿದೆ. ಇನ್ನೇನು ಬೇಕು? ಇಷ್ಟೇ ಅಲ್ವ ಬೇಕಾದ್ದು. ಅಡಿಕೆ ಗಿಡ ನೆಡಬೇಕು, ಇಳುವರಿ ಬರಬೇಕು. ಮತ್ತು ನಾವು ಅದಕ್ಕೆ ಗೊಬ್ಬರ ಹಾಕಿ ಹಿಟಾಚಿಗೆ ಹಣ ಮಾಡಿ ಸಾಲ ಮಾಡಿ, ಮತ್ತು ಅಡಿಕೆಗೆ ರೇಟ್ ಇಲ್ಲ ಅದಿಲ್ಲ ಇದೆಲ್ಲ ಅಂತ ಬೊಬ್ಬೆ ಹಾಕಿ ಏನೇನು ಮಾಡೋದಕ್ಕಿಂತ ನಾವು ಸ್ವಲ್ಪ ಪ್ರಯೋಗ ಮಾಡಬೇಕು ಸ್ನೇಹಿತರೆ. ಕೃಷಿಯಲ್ಲಿ ನಾವು ಎಲ್ಲರೂ ಮಾಡಿದಾಗೇ ಮಾಡ್ತಾ ಹೋಗೋದಲ್ಲ, ಏನಾದರೂ ಡಿಫರೆಂಟಾಗಿ ಮಾಡಲಿಕ್ಕೆ ಆಗ್ತದಾ ಅಂತ ನೋಡೋದು. ನಮ್ಮ ತೋಟದಲ್ಲಿ ಒಂದು ಸ್ವಲ್ಪ ಜಾಗವನ್ನಾದರೂ ಹೀಗೆ ಪ್ರಯೋಗಕ್ಕೆ ಒಳಪಡಿಸಿದರೆ ನಮಗೆ ಅದರಿಂದ ಏನಾದರೂ ಲಾಭ ಆದರೆ, ಮತ್ತು ಮತ್ತೊಬ್ಬರು ಮಾಡುವ ಬಿಡ ವಿಷಯ ಅಲ್ಲ ಸ್ನೇಹಿತರೆ, ಆದರೆ ನಾವು ಮಾಡಿ ನಮಗೆ ಲಾಭ ಮಾಡಿಕೊಂಡ್ರೆ ಅದಾದರೂ ಲಾಭ ಅಲ್ವಾ. ನೋಡಿ, ಒಂದು ಪೈಸೆ ಖರ್ಚಿಲ್ಲ ಅಂತ ಹೇಳ್ಬೋದು. ನನಗೆ ಈ ಅಡಿಕೆ ಗಿಡ ಮೂರುವರೆ ವರ್ಷ ಪ್ರಾಯ ಆಗಿದೆ. ಈಗ ಈ ಇಷ್ಟರ ಟೈಮಿಗೆ ನನಗೆ ಇದರ ಖರ್ಚು ಎಷ್ಟು ಅಂತ ಹೇಳಿದರೆ ಒಂದು ಹದಿನೈದು ರೂಪಾಯಿ ಇಂದ ಇಪ್ಪತ್ತು ರೂಪಾಯಿ ಖರ್ಚು, ಹದಿನೈದೇ ಖರ್ಚು. ಯಾಕಂತ ಹೇಳಿದರೆ ಐದು ರೂಪಾಯಿ ನಾನು ಅಡಿಕೆ ಬೀಜದ ರೇಟು ಹಿಡ್ ಹಿಡಿದ್ರೆ ಮತ್ತೊಂದು ಎರಡು ರೂಪಾಯಿ ಅದರ ಪ್ಲಾಸ್ಟಿಕ್ ತೊಟ್ಟೆಗೆ ಒಂದು ಏಳು ರೂಪಾಯಿ ಆಯಿತು, ಮತ್ತೊಂದು ಎಂಟು ರೂಪಾಯಿ ಕೂಲಿ ಅಲ್ವ ಅಂತ ಇಟ್ಕೊಳ್ಳುವ ಒಂದು ಗುಂಡಿ ತೆಗೆದದಕ್ಕೆ. ಅಂತೂ ಹದಿನೈದು ರೂಪಾಯಿ ಈ ಮೂರುವರೆ ವರ್ಷ ಗಿಡದ ಪ್ರಾಯದ ನನ್ನ ಖರ್ಚು ಸ್ನೇಹಿತರೆ. ಈ ಸಲ ನನಗೆ ಮೂರುವರೆ ವರ್ಷ ಪ್ರಾಯದ ಗಿಡದಲ್ಲಿ ಇದರಲ್ಲಿ ನೋಡಿ ಒಂದು ಅಂದಾಜು ಒಂದು ಒಂದೂವರೆ ಕೆ ಜಿ ಒಣ ಅಡಿಕೆ ಬರ್ಬೋದು. ಒಂದೂವರೆ ಕೆ ಜಿ ಅಂತ ಹೇಳಿದರೆ ಈಗಿನ ಲೆಕ್ಕದಲ್ಲಿ ಒಂದು ಐನೂರು ಆರುನೂರು ರೂಪಾಯಿ ಅಡಿಕೆ ಸಿಗ್ಬೋದು ಇದರಲ್ಲಿ ಒಂದು ಗಿಡದಲ್ಲಿ. ಆ ಖರ್ಚು ಹದಿನೈದು ರೂಪಾಯಿ. ಈಗ ಹೇಳಿ ಸ್ನೇಹಿತರೆ, ಅಡಿಕೆ ಗಿಡದಲ್ಲಿ ಎಷ್ಟು ಲಾಭ ಇದೆ ಅಂತ. ಇದು ಮೂರುವರೆ ವರ್ಷ ಪ್ರಾಯದ ಗಿಡ. ಬೇಕಾದರೆ ಇನ್ನೊಂದು ಗಿಡ ತೋರಿಸ್ತೇನೆ ನೋಡಿ. ಇದು ಇನ್ನೊಂದು ಗಿಡ ಸ್ನೇಹಿತರೆ. ಬುಡ ನೋಡಿ, ಬುಡದಲ್ಲೆಲ್ಲ ಕಳೆ ಬೆಳೆದಿದೆ ವಿಪರೀತ ನೋಡಿ. ಇದು ಬುಡ ಇದೆ ಇಲ್ಲಿ ನೋಡಿ. ಅಡಿಕೆ ಗಿಡ ನೋಡಿ, ಫಸಲು ಬಂದಿದೆ ನೋಡಿ. ಇದರ ಬುಡದಲ್ಲಿ ನೋಡಿ ಸ್ನೇಹಿತರೆ, ಒಣಗಿದ ಮರ ಎಲ್ಲ ನಾನು ಗಿಡ ನೆಡುವಾಗ ಭೂಮಿಗೆ ಯಾವುದೇ ಕೆಲಸ ಮಾಡುವುದಿಲ್ಲ. ಅಲ್ಲಿ ಅಲ್ಲಿದ್ದ ಮರವನ್ನೆಲ್ಲ ಕಡಿದು ಅಲ್ಲಲ್ಲೇ ಹಾಕಿ ಹಾಕಿ ಬಿಡುವುದು ನೋಡಿ.
ಇದು ರಬ್ಬರ್ ಗಿಡದ ಮರ, ರಬ್ಬರ್ ಮರ. ನಾನು ಯಾವುದೇ ಮರವನ್ನು ಮಾರಿಲ್ಲ, ಕಟ್ಟಿಂಗ್ ಮಾಡಿ ಎಲ್ಲ ಅಡಿಕೆ ಗಿಡದ ಬುಡಕ್ಕೆ ಹಾಕಿದ್ದು ನೋಡಿ. ಅದು ಕೂಡ ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಈಗ ಅಡಿಕೆಗೆ ಅಂತೂ ಒಳ್ಳೆಯ ಕ್ರಯ ಇದೆ, ಒಳ್ಳೆಯ ಸ್ಥಿತಿವಂತ ಜೀವನವನ್ನು ನಡೆಸ್ಬೋದು. ಆದರೆ ಈಗಲೂ ಕೂಡ ಒಂದು ಮೂವತ್ತು ನಲವತ್ತು ಕ್ವಿಂಟಲ್ ಅಡಿಕೆ ಆಗುವವರು ಕೂಡ ಇನ್ನೂ ಕೂಡ ಕೆಲವರು ಕೆಲವರ ಮನೆಯಲ್ಲಿ ಒಂದು ವಿದ್ಯುತ್ ಶಕ್ತಿ ಹೋಗಿ ಕರೆಂಟ್ ಹೋದರೆ ಒಂದು ಇನ್ವರ್ಟರ್ ಇಲ್ಲ, ಕೆಲವು ಮನೆಯಲ್ಲಿ ಇದು ವಾಷಿಂಗ್ ಮಿಷನ್ ಇಲ್ಲ, ಒಂದು ಕಾರಿಲ್ಲ, ಇನ್ನೂ ಕೂಡ ಕಳಪೆ ಮಟ್ಟದ ಜೀವನವನ್ನು ಮಾಡ್ತಾ ಇರ್ತಾರೆ. ಮತ್ತು ನಾವು ಮತ್ತು ಅವರು ಬೊಬ್ಬೆ ಹೊಡಿತಾರೆ, ಹೇಗೆ ಅಡಿಕೆಯಲ್ಲಿ ಏನು ಲಾಭ ಇಲ್ಲ ಅಂತ. ಮೂವತ್ತು ಕ್ವಿಂಟಲ್ ಅಡಿಕೆ ಆದಾಗ ಈಗಿನ ರೇಟಲ್ಲಿ ನಾನ್ನೂರು ರೂಪಾಯಿ ಹಿಡಿದ್ರೂ ಕೂಡ ಒಂದು ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಇದೆ ಸ್ನೇಹಿತರೆ. ಆದರೆ ಅವರ ಜೀವನ ಮಟ್ಟ ಹೇಗಿದೆ ಅಂತ ಹೇಳಿದರೆ ಒಂದು ಒಳ್ಳೆಯ ಊಟವನ್ನು ಕೂಡ ಮಾಡುವುದಿಲ್ಲ, ಅಂತಹ ಕಳಪೆ ಜೀವನ ಮಟ್ಟವನ್ನು ಮಾಡ್ತಾ ಇರ್ತಾರೆ. ಹಣವನ್ನೆಲ್ಲ ಏನು ಮಾಡ್ತಾರೆ ಅಂತ ಅವರಿಗೆ ಗೊತ್ತು. ಕೆಲವರು ಅಡಿಕೆಗೆ ಗೊಬ್ಬರ ಹಾಕುವುದು, ಕೂಲಿ ಕೆಲಸ ಮಾಡಿಸುವುದು, ಯಾವಾಗ ನೋಡಿದ್ರು ಅಡಿಕೆ ತೋಟದಲ್ಲಿ ಇರುವುದು, ಹೀಗೆಲ್ಲ ಮಾಡ್ತಾ ಫಸಲು ಇಲ್ಲ ಈ ಕಡೆ, ಹಣವೂ ಇಲ್ಲ ಅಂತ ಮಾಡ್ತಾರೆ ಕೆಲವರು. ಆದರೆ ಹೀಗೆ ಈ ರೀತಿಯಲ್ಲಿ ನಾವು ಅಡಿಕೆ ತೋಟ ಮಾಡಿದರೆ ಎಷ್ಟು ಕಡಿಮೆ ಖರ್ಚು ಬಂದರೂ ನಮ್ಮ ಜೀವನವನ್ನು ಉತ್ತಮಪಡಿಸುವಲ್ಲಿ ಕೃಷಿ ಒಂದು ಒಳ್ಳೆಯ ವ್ಯವಸ್ಥೆ ಅಂತ ಹೇಳ್ಬೋದು. ನಾವು ನಮಗೆ ಬೇಕಾದಂತಹ ಒಳ್ಳೆಯ ಊಟ ಮಾಡಬೇಕು, ಒಂದು ಕಾರು ತಗೊಳ್ಬೇಕು, ಒಳ್ಳೊಳ್ಳೆಯ ಬಟ್ಟೆ ಹಾಕಬೇಕು ಕೃಷಿಕರು ಕೂಡ. ಆಮೇಲೆ ಮನೆಯಲ್ಲಿ ಬೇಕಾದಂತಹ ಆಧುನಿಕ ಉಪರ ಉಪಕರಣ ಇದೆಯಲ್ಲ, ಅದನ್ನೆಲ್ಲ ಬಳಸಿದರೆ ಕೃಷಿಕರಿಗೆ ಹೆಣ್ಣು ಕೊಡುವುದಿಲ್ಲ ಅಂತ ಹೇಳುವ ಒಂದು ಸಮಸ್ಯೆ ದೂರ ಆಗ್ಬೋದು ಸ್ನೇಹಿತರೆ. ಕೃಷಿಕರು ಕಡು ಬಡವರಿಗಿಂತಲೂ ಕಳಪೆ ಗುಣಮಟ್ಟದ ಜೀವನ ಮಾಡಿದರೆ ಯಾರಿಗೂ ಹೆಣ್ಣು ಕೊಡ್ತಾರೆ ಹೇಳಿ? ಎಷ್ಟೇ ಹಣಕಾಸು ವ್ಯವಸ್ಥೆ ಇದ್ದರೂ ಕೂಡ ಕೆಲವು ಹೆಚ್ಚಿನ ಕೃಷಿಕರೆಲ್ಲ ಅದೇ ಹೇಳಿದಲ್ವ, ಒಂದು ಇನ್ವರ್ಟ್ರ್ ಕೂಡ ಇರುವುದಿಲ್ಲ ಮನೆಯಲ್ಲಿ, ಫ್ರಿಜ್ ಇರುವುದಿಲ್ಲ. ತುಂಬ ನನ್ನ ನನಗೆ ಗೊತ್ತಿರುವವರ ಮನೆಯಲ್ಲಿ ಹಾಗೇನೇ ಇದೆ ಸ್ನೇಹಿತರೆ. ಮೂವತ್ತು ನಲ್ವತ್ತು ಕ್ವಿಂಟಲ್ ಅಡಿಕೆ ಆಗ್ತದೆ, ಆದರೆ ಒಳ್ಳೆಯ ಜೀವನ ಮಾಡುವುದಿಲ್ಲ. ಮತ್ತು ಅವರಿಗೆ ಹೆಣ್ಣು ಕೊಡ್ತಾ ಯಾ ಹೇಗೆ ಕೊಡ್ತಾರೆ ಹೇಳಿ? ನಾವು ಕೂಡ ಈಗಿನ ಆಧುನಿಕತೆಗೆ ಒಗ್ಗಿಕೊಳ್ಬೇಕಲ್ವ, ಏನಂತೀರಿ?